ವೀಕ್ಷಕರೇ, ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್. ಹೌದು ವೀಕ್ಷಕರೇ, ರಾಜ್ಯದ ಬಿ ಪಿ ಎಲ್ ಹಾಗೂ ಎ ಪಿ ಎಲ್ ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಸುವುದಕ್ಕೆ ಪ್ರಾರಂಭವಾಗಿದೆ. ಅದಕ್ಕೆ ಏನೆಲ್ಲ ಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಮತ್ತು ಯಾವಾಗ ಆ ಒಂದು ಅರ್ಜಿಯನ್ನು ನೀವು ಸಲ್ಲಿಸಬೇಕು ಅಂತ ಕೂಡ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತೇನೆ. ಎಲ್ಲರೂ ಕೂಡ ಸರಿಯಾಗಿ ಕೇಳಿಸ್ಕೊಳ್ಳಿ ವೀಕ್ಷಕರೇ. ಪ್ರಮುಖ ದಾಖಲೆಯಲ್ಲಿ ರೇಷನ್ ಕಾರ್ಡ್ ಕೂಡ ಒಂದಾಗಿದೆ. ಇದರಲ್ಲಿ ಬಿ ಪಿ ಎಲ್ ಹಾಗೂ ಎ ಪಿ ಎಲ್ ಎಂಬ ಕಾರ್ಡ್ಗಳು ಇಷ್ಟು ದಿನ ಈ ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಸುವುದನ್ನು ನಿಲ್ಲಿಸಿತ್ತು. ಆದರೆ ಇಂದೀಗ ಅವಕಾಶ ಕಲ್ಪಿಸಿದೆ. ಹಾಗಾದರೆ ಎಷ್ಟು ದಿನ, ಹೌದು ವೀಕ್ಷಕರೇ, ಎಷ್ಟು ದಿನ ಹಾಗೂ ಎಲ್ಲಿ ಸಲ್ಲಿಸಬೇಕು ಎಂದು ಎಂದು ನಾನು ನಿಮಗೆ ತಿಳಿಸ್ತೇನೆ. ಯಾರು ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗುವುದಿಲ್ಲ ವೀಕ್ಷಕರೇ, ತಿಳಿಯುವುದಿಲ್ಲ. ಅದರಿಂದ ಅಷ್ಟೇ ನೋಡಿ ವೀಕ್ಷಕರೇ, ಸರಿಯಾಗಿ ಕೇಳಿಸ್ಕೊಳ್ಳಿ. ರಾಜ್ಯದಲ್ಲಿ ಗೃಹಲಕ್ಷ್ಮಿ ಅನ್ನಭಾಗ್ಯ ಯೋಜನೆ ಪ್ರಯೋಜನ ಪಡೆಯಲು ನಕಲಿ ಕಾರ್ಡ್ಗಳನ್ನು ಹಾವಳಿ ತಪ್ಪಿಸಲು ಆಹಾರ ಇಲಾಖೆಯ ಪ್ರಮುಖ ರಾಜ್ಯ ಸರ್ಕಾರ ಹೊಸ ಬಿ ಪಿ ಎಲ್ ಕಾರ್ಡ್ಗಳನ್ನು ವಿತರಿಸಬೇಕಂತೆ ಆದೇಶ ನೀಡಿತ್ತು. ಆದರೆ ಇಂದೀಗ ಬಿ ಪಿ ಎಲ್ ಹಾಗೂ ಎ ಪಿ ಎಲ್ ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿದೆ. ಹೌದು ವೀಕ್ಷಕರೇ, ಹಲವಾರು ಜನರು ನಕಲಿ ರೇಷನ್ ಕಾರ್ಡನ್ನು ಮಾಡಿಸಿಕೊಂಡು ಎಷ್ಟೋ ಒಂದು ಸರ್ಕಾರ ಕೊಡುವಂತಹ ಉಪಯೋಗವನ್ನು, ಹೌದು ವೀಕ್ಷಕರೇ, ಅದೇ ಅನ್ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಗೃಹಲಕ್ಷ್ಮಿ ಯೋಜನೆ ಮತ್ತು ಅನ್ನಭಾಗ್ಯ ಯೋಜನೆಯನ್ನು ಅವರು ಪಡೆಯಬೇಕಂದ್ರೆ ಅವರಿಗೆ ರೇಷನ್ ಕಾರ್ಡ್ ಬೇಕೇ ಬೇಕು ಅಲ್ವಾ? ಆದ್ದರಿಂದ ಹಲವಾರು ಜನರು ನಕಲಿ ರೇಷನ್ ಕಾರ್ಡನ್ನು ಮಾಡಿಸಿಕೊಂಡು ಅದರ ಪ್ರಯೋಜನವನ್ನು ಪಡೆಯುತ್ತಿದ್ದರು. ಅದರಿಂದ ಸರ್ಕಾರ ಎಚ್ಚೆತ್ತು ಈ ಒಂದು ಮಾಹಿತಿಯನ್ನು ತಂದು ಈಗ ಸರ್ಕಾರ ನಕಲಿ ರೇಷನ್ ಕಾರ್ಡ್ ಇರುವುದನ್ನು ತಪ್ಪಿಸಲು ಇವಾಗ ಹೊಸ ರೇಷನ್ ಕಾರ್ಡನ್ನು ನೀವು ಮಾಡಿಸಿಕೊಳ್ಳಿ ಅಂತ ಕೂಡ ಇಲ್ಲಿ ತಿಳಿಸಿದ್ದಾರೆ. ಮತ್ತು ಇನ್ನೂವರೆಗೂ ಯಾರೆಲ್ಲ ರೇಷನ್ ಮಾಡಿಸ್ಕೊಂಡಿಲ್ಲ, ಹೌದು ವೀಕ್ಷಕರೇ, ಹಲವಾರು ಜನರಲ್ಲಿ ರೇಷನ್ ಕಾರ್ಡ್ ಇನ್ನೂ ಇಲ್ಲ, ಅವರು ಕೂಡ ಈ ಒಂದು ರೇಷನ್ ಕಾರ್ಡನ್ನು ಮಾಡಿಸಿ ಅಂತ ಇವಾಗ ಸರ್ಕಾರ ಆದೇಶವನ್ನು ಮಾಡಿದೆ. ವೀಕ್ಷಕರೇ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಒಂದೇ ಒಂದು ಲೈಕ್ ಅನ್ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ನೋಡಿ, ಇವಾಗ ಹೇಳ್ತಾ ಇರುವ ಡಾಕ್ಯುಮೆಂಟ್ಸ್ ನಿಮ್ಮ ಕಡೆ ಇದ್ದರೆ ಮಾತ್ರ ನಿಮಗೆ ಈ ಒಂದು ಉಪಯೋಗವಾಗುವಂಥದ್ದು ರೇಷನ್ ಕಾರ್ಡ್ ಮಾಡಿಸಲು. ಮತ್ತು ಇಂದೀಗ ಬಿ ಪಿ ಎಲ್ ಹಾಗೂ ಬಿ ಪಿ ಎಲ್ ಪಡಿತರ ಚೀಟಿಗೆ ಅರ್ಜಿ ಆಹ್ವಾನಿಸಲು ಏಪ್ರಿಲ್, ಹೌದು ವೀಕ್ಷಕರೇ, ಸರಿಯಾಗಿ ಕೇಳಿಸ್ಕೊಳ್ಳಿ, ಏಪ್ರಿಲ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದರಿಂದ ಅವಕಾಶ ಕಲ್ಪಿಸಲಾಗಿದೆ. ಇಂದೇ ಅಂದರೆ ಏಪ್ರಿಲ್ ಹದಿನೆಂಟನೇ ದಿನವಾಗಿದೆ. ಮಧ್ಯಾಹ್ನ ಒಂದರಿಂದ ಮೂರು ಗಂಟೆಯವರೆಗೆ ಮಾತ್ರ ಅರ್ಜಿ ಸಲ್ಲಿಸುವುದಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಅರ್ಜಿ ಸಲ್ಲಿಸುವವರು ಕಡ್ಡಾಯವಾಗಿ ಹೆಬ್ಬೆಟ್ಟು ಕೊಡಲು ಬರಬೇಕಾಗಿದೆ ಅಂತ ಕೂಡ ಇಲ್ಲಿ ತಿಳಿಸಿದ್ದಾರೆ. ಅಲ್ಲದೆ ಬೇಕಾಗಿರುವ ಡಾಕ್ಯುಮೆಂಟ್ಸ್ ಏನಂತ ನಾನು ನಿಮಗೆ ಹೇಳ್ತೇನೆ, ಸರಿಯಾಗಿ ಕೇಳಿಸ್ಕೊಳ್ಳಿ ವೀಕ್ಷಕರೇ. ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಸುವುದಕ್ಕೆ ಏನೆಲ್ಲ ದಾಖಲೆ ಬೇಕಂತ ನಾನು ಸರಿಯಾಗಿ ಹೇಳ್ತೇನೆ. ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ, ನಿಮಗೆ ಈ ಒಂದು ವಿಡಿಯೋ ಸ್ಕಿಪ್ ಮಾಡಿ ನೋಡೋದ್ರಿಂದ ಅರ್ಥವಾಗುವುದಿಲ್ಲ ವೀಕ್ಷಕರೇ, ಸರಿಯಾಗಿ ಕೇಳಿಸ್ಕೊಳ್ಳಿ. ಇಲ್ಲಿ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್, ಕುಟುಂಬದ, ಹೌದು ವೀಕ್ಷಕರೇ, ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ ಬೇಕೇ ಬೇಕಾಗಿರುತ್ತದೆ. ಯಾಕಂದರೆ ರೇಷನ್ ಕಾರ್ಡ್ ಮಾಡಿಸೋದಕ್ಕೆ ಸದಸ್ಯರ ಆಧಾರ್ ಕಾರ್ಡ್ ಅಂತೂ ಮುಖ್ಯವಾದದ್ದು. ಮತ್ತು ಕುಟುಂಬದ ಒಬ್ಬ ಸದಸ್ಯರ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ಹೌದು ವೀಕ್ಷಕರೇ, ಆಧಾರ್ ಕಾರ್ಡ್ ಅಂತೂ ಪ್ರತಿಯೊಬ್ಬರದ್ದು ಬೇಕಾಗಿರುತ್ತದೆ. ಇಲ್ಲಿ ಕುಟುಂಬದ, ಹೌದು ವೀಕ್ಷಕರೇ, ಯಾರದಾದರೂ ಒಬ್ಬರದಾದರೂ ನಡೆಯುತ್ತದೆ. ಕುಟುಂಬದ ಸದಸ್ಯರ ಜಾತಿ ಮತ್ತು ಆದಾಯ ಸರ್ಟಿಫಿಕೇಟ್ ಅಂತೂ ಬೇಕೇ ಬೇಕಾಗಿರುತ್ತದೆ. ಮತ್ತು ಇಮೇಲ್ I D, ಹೌದು ವೀಕ್ಷಕರೇ, ಇಮೇಲ್ I DU ಅವರಿಗೆ ನಿಮ್ಮ ಮೊಬೈಲ್ನಲ್ಲಿ ಇರುವಂಥ ಇಮೇಲ್ I ಡಿಯನ್ನು ಕೊಡಲೇಬೇಕಾಗುತ್ತದೆ. ಮತ್ತು ಮೊಬೈಲ್ ಸಂಖ್ಯೆ ನೀವು ಉಪಯೋಗ ಮಾಡ್ತಾ ಇದ್ದೀರಾ ಮತ್ತು ಆಧಾರ್ ಕಾರ್ಡನಲ್ಲಿ ಯಾವ ನಂಬರ್ ಇದೆಯೋ ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಯಾವ ನಂಬರ್ ಲಿಂಕ್ ಇದೆಯೋ ಆ ಒಂದು ನಂಬರನ್ನು ನೀವು ಕೊಡಬೇಕಾಗುತ್ತದೆ ರೇಷನ್ ಕಾರ್ಡ್ ಮಾಡಿಸಲು. ಮತ್ತು ವಿದ್ಯುತ್ ಬಿಲ್, ಹೌದು ವೀಕ್ಷಕರೇ, ಕಡ್ಡಾಯವಾಗಿ ವಿದ್ಯುತ್ ಬಿಲ್ಲು ಕೂಡ ಬೇಕಾಗಿರುತ್ತದೆ. ಮತ್ತು ಇಲ್ಲಿ ಪ್ಯಾನ್ ಕಾರ್ಡ್, ಪ್ಯಾನ್ ಕಾರ್ಡ್ ಕೂಡ ಎಷ್ಟು ಮುಖ್ಯವಾಗಿದೆ ಅಂತ ಇವಾಗ ಅರ್ಥವಾಗುತ್ತದೆ. ಹಲವಾರು ಜನರು ಇನ್ನೂ ಪ್ಯಾನ್ ಕಾರ್ಡನ್ನು ಮಾಡಿಸೋಲ್ಲ. ಅದರಿಂದ ಇವಾಗೇ ಹೋಗಿ ಅರ್ಜಿಯನ್ನು ಸ ನೀವು ಸಲ್ಲಿಸಿ ನೀವು ಪ್ಯಾನ್ ಕಾರ್ಡನ್ನು ಪಡೆದುಕೊಂಡು ನೀವು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬೇಕಂತ ನಾನು ವಿನಂತಿ ಮಾಡ್ಕೊತೇನೆ ವೀಕ್ಷಕರೇ. ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು, ಕರ್ನಾಟಕ ಯಾರೆಲ್ಲ ಈಗ ಅರ್ಜಿ ಅಂದರೆ ನಕಲಿ ಆಧಾರ್ ಕಾರ್ಡ್ ಬಹಳಷ್ಟು ಜನರು ಮಾಡಿಸ್ಕೊಂಡಿದ್ರಲ್ಲ, ಅದಕ್ಕೋಸ್ಕರ ಯಾರೆಲ್ಲ ಇದಕ್ಕೆ ಅರ್ಹರಿದ್ದಾರೆ ಅಂತ ಕೂಡ ಇಲ್ಲಿ ಸರ್ಕಾರ ತಿಳಿಸಿದ್ದಾರೆ. ಕರ್ನಾಟಕದ ಎಲ್ಲ ಕಾಯಂ ನಿವಾಸಿಗಳು, ಹೌದು ವೀಕ್ಷಕರೇ, ಕರ್ನಾಟಕದಲ್ಲಿ ವಾಸ ಮಾಡುತ್ತಿರುವ ಕಾಯಂ ನಿವಾಸಿಗಳು ಪಡಿತರ ಚೀಟಿಗಾರರಿಗೆ ಅರ್ಜಿ ಸಲ್ಲಿಸಬಹುದು. ಮಾನದಂಡಗಳಿಗೆ ಅನುಸಾರವಾಗಿ ಬಿ ಪಿ ಎಲ್, ಹೌದು ವೀಕ್ಷಕರೇ, ಬಿ ಪಿ ಎಲ್ ಹಾಗೂ ಎ ಪಿ ಎಲ್ ಕಾರ್ಡ್ಗೆ ಅರ್ಜಿ ನೀವು ಸಲ್ಲಿಸಬೇಕು ಅಂತ ತಿಳಿಸಿದ್ದಾರೆ. ಮತ್ತೊಂದೆಡೆ ತಿದ್ದುಪಡಿ ಕಾರ್ಯ ಕೂಡ ನಡೆಯುತ್ತಿದೆ. ಹೌದು ವೀಕ್ಷಕರೇ, ಯಾರು ಕೂಡ ರೇಷನ್ ಕಾರ್ಡ್ನಲ್ಲಿ ಹೆಸರು ಚೇಂಜ್ ಆಗಿದೆ ಮತ್ತು ಮೊಬೈಲ್ ನಂಬರನ್ನು ಚೇಂಜ್ ಮಾಡಿಸಬೇಕು ಮತ್ತು ನಿಮ್ಮ ಅಡ್ರೆಸ್ಸನ್ನು ಕೂಡ ನೀವು ಚೇಂಜ್ ಮಾಡಿಸಬೇಕು ಮತ್ತು ಊರನ್ನು ಚೇಂಜ್ ಮಾಡಿಸಬೇಕು ಅಂತ ಅಂದ್ಕೊಂಡಿದ್ದೀರಾ, ಅವರು ಕೂಡ ಇವಾಗ ಅರ್ಜಿ ಸಲ್ಲಿಸಿ ಒಂದು ನೀವು ಚೇಂಜ್ ಮಾಡಿಸ್ಕೋಬೋದು. ಯಾವುದೇ ಒಂದು ಅಕ್ಷರ ತಪ್ಪಿದ್ರೂ ಕೂಡ ಅಲ್ಲಿ ಚೇಂಜನ್ನು ಮಾಡಿಸ್ಕೊಳ್ಳೋದಕ್ಕೆ ಇವಾಗ ತಿಳಿಸಿದೆ, ಆದೇಶವನ್ನು ಮಾಡಿದೆ ಇಲ್ಲಿ ಸರ್ಕಾರ. ಮತ್ತು ಏನೆಲ್ಲ ತಿದ್ದುಪಡಿಗೆ ಅವಕಾಶವಿದೆ ಅಂತ ಕೂಡ ಇಲ್ಲಿ ತಿಳಿಸಿದ್ದಾರೆ. ಕುಟುಂಬದ ಮುಖ್ಯಸ್ಥರ ಬದಲಾವಣೆ ಮತ್ತು ಪಡಿತರ ಚೀಟಿ ವಿಳಾಸ ಬದಲಾವಣೆ ಮತ್ತು, ಹೌದು ವೀಕ್ಷಕರೇ, ಏನೆಲ್ಲ ಅಂತ ಇಲ್ಲಿ ತಿಳಿ ಅದನ್ನು ಕೂಡ ಇಲ್ಲಿ ಹೇಳಿದ್ದಾರೆ ನೋಡಿ. ಕುಟುಂಬದ ಮುಖ್ಯಸ್ಥರ ಬದಲಾವಣೆ, ಹೌದು ವೀಕ್ಷಕರೇ, ನಿಮಗೆ ಮದುವೆಯಾಗಿದ ಮ ವರ್ಷ ಮತ್ತು ಒಂದು ಮಗು ಹುಟ್ಟಿದ್ದರೆ ಆ ನಿಮ್ಮ ತಂದೆ ತಾಯಿ ಅಷ್ಟೇ ಅವರ ಅದರಲ್ಲಿ ರೇಷನ್ ಕಾರ್ಡಲ್ಲಿ ಇರ್ತಾರೆ. ಮಗು ಜನಿಸಿದ ಬಳಿಕ ಇರುವುದಿಲ್ಲ. ಅದರಿಂದ ಇವಾಗ ಕೂಡ ನೀವು ಆ ಮಗುವಿನ ಹೊಸ ಸದಸ್ಯ ಆಗಿರ್ತಾರೆ, ಆ ಮಗುವಿನ ಹೆಸರನ್ನು ಕೂಡ ನೀವು ರೇಷನ್ ಕಾರ್ಡ್ನಲ್ಲಿ ಕುಂದಿಸ್ಬೋದು ಅಂತ ಇಲ್ಲಿ ತಿಳಿಸಿದ್ದಾರೆ. ಪಡಿತರ ಚೀಟಿ ವಿಳಾಸ ಬದಲಾವಣೆ, ಹೌದು ವೀಕ್ಷಕರೇ, ರೇಷನ್ ಕಾರ್ಡ್ ನ್ಯಾಯಬೆಲೆ ಅಂಗಡಿ ಬದಲಾವಣೆ ಮತ್ತು ಕುಟುಂಬದ ಹೊಸ ಸದಸ್ಯರ ಸೇರ್ಪಡೆ ರೇಷನ್ ಕಾರ್ಡ್ನಿಂದ, ಹೌದು ವೀಕ್ಷಕರೇ, ರೇಷನ್ ಕಾರ್ಡ್ನಿಂದ ಸದಸ್ಯರನ್ನು ತೆಗೆದುಹಾಕುವುದು ಮತ್ತು ರೇಷನ್ ಕಾರ್ಡ್ನಲ್ಲಿರುವ ಸದಸ್ಯರಿಗೆ ಇ ಕೆ ವೈ ಸಿ ಮಾಡಿಸಲು ಅವಕಾಶ ಕಲ್ಪಿಸಿದೆ. ರೇಷನ್ ಕಾರ್ಡ್ನಲ್ಲಿರುವ ಸದಸ್ಯರಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಲು ಅವಕಾಶ. ಹೌದು ವೀಕ್ಷಕರೇ, ರೇಷನ್ ಕಾರ್ಡ್ನಲ್ಲಿರುವ ಸದಸ್ಯರಿಗೆ ಆಧಾರ್ ಕಾರ್ಡನ್ನು ಕೂಡ ಲಿಂಕ್ ಮಾಡಿಸುವುದಕ್ಕೆ ಒಳ್ಳೆಯ ಅವಕಾಶವನ್ನು ತಂದುಕೊಟ್ಟಿದೆ. ರೇಷನ್ ಕಾರ್ಡ್ಗೆ ಸಂಬಂಧಿಸಿದ ಇತರ ಬದಲಾವಣೆಗೆ ಮಾಡಿಸಬೇಕಾಗುತ್ತದೆ. ಹೌದು ವೀಕ್ಷಕರೇ, ಮತ್ತು ಹೊಸ ಸದಸ್ಯರ ಸೇರ್ಪಡೆ ಹೇಗೆ ಅಂತ ಕೂಡ ಇಲ್ಲಿ ತಿಳಿಸಿದ ವೀಕ್ಷಕರೇ. ಈ ಒಂದು ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ ವೀಕ್ಷಕರೇ. ಹೊಸ ಸದಸ್ಯರ ಸೇರ್ಪಡೆ ಹೇಗೆ ಅಂತ ಕೂಡ ಇಲ್ಲಿ ತಿಳಿಸಿದ್ದಾರೆ. ಪಬ್ಲಿಕ್ ಯೂಸ್, ಹೌದು ವೀಕ್ಷಕರೇ, ಪಬ್ಲಿಕ್ ಯೂಸ್ ಎಂಬ ಮೇನ್ ಬಾರ್ ಕೆಳಗೆ ಜಿಲ್ಲಾವಾರು ಮಾಹಿತಿ ಇರುತ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೀವು ಆಧಾರ್ ಕಾರ್ಡ್ನಲ್ಲಿ ಅರ್ಜಿಯನ್ನು, ಹೌದು ವೀಕ್ಷಕರೇ, ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಕೂಡ ಇಲ್ಲಿ ತಿಳಿಸಿದ್ದಾರೆ. ಹೊಸ ರೇಷನ್ ಕಾರ್ಡ್ ಬೇಕಾಗಿದ್ದರೆ apply for new ration card ಎಂಬ ಪಡಿತರ ಚೀಟಿ ತಿದ್ದುಪಡಿದಾರರಿಗೆ apply for ration card correction ಆಯ್ಕೆ ಸೆಲೆಕ್ಷನ್ ಮಾಡಬೇಕಾಗುತ್ತದೆ. ಹೊಸ ಪೇಜನ್ನು, ಹೌದು ವೀಕ್ಷಕರೇ, ನೀವು ಏನೇ ಒಂದು ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ, ಹೌದು ವೀಕ್ಷಕರೇ, ಬಹಳಷ್ಟು ಜನರು ಬಡವರಾಗಿರ್ತೀರಿ, ವಿದ್ಯಾಭ್ಯಾಸ ಕೂಡ ಅವರಿಗೆ ಬರ್ತಿರಲ್ಲ ಅಲ್ಲ, ಅವರಿಗೆ ಕೂಡ ನೀವು ಆ ಒಂದು ರೇಷನ್ ಕಾರ್ಡ್ನಲ್ಲೂ ಯಾವ ಹೆಸರನ್ನು ಬದಲಿ ಮಾಡಿಸ್ಬೋದು ಅಂತ ನೀವು ಅರ್ತಿರ್ತೀರಿ, ನಿಮ್ಗೆ ಗೊತ್ತಿರ್ತೈತಿ. ನೀವು ಹೋಗಿ ಸರಿಯಾಗಿ ಹೋಗಿ ಅವರಿಗೆ ಹೇಳಿ ನಿಮ್ಮ ರೇಷನ್ ಕಾರ್ಡನ್ನು ನೀವು ಹೊಸ ರೇಷನ್ ಕಾರ್ಡಾಗಿ ಬದಲಿಸಿಕೊಳ್ಳಿ ಅಂತ ಕೂಡ ಇಲ್ಲಿ ತಿಳಿಸಿದ್ದಾರೆ. ರೇಷನ್ ಕಾರ್ಡ್ ತಿದ್ದುಪಡಿಗೆ ಬೇಕಾಗುವ ಅಗತ್ಯ ದಾಖಲೆಗಳನ್ನು ಕೂಡ ಇಲ್ಲಿ ತಿಳಿಸಿದ್ದಾರೆ. ಹೌದು ವೀಕ್ಷಕರೇ, ಇಲ್ಲಿ ನೋಡಿ, ರೇಷನ್ ಕಾರ್ಡ್ಗೆ ಏನೆಲ್ಲ ಒಂದು ದಾಖಲೆಗಳು ಬೇಕು, ಹೊಸ ಅದ ಹೊಸ ರೇಷನ್ ಕಾರ್ಡ್ ಮಾಡಿಸೋದಾಗಲಿ ಅಥವಾ ನೀವು ರೇಷನ್ ಕಾರ್ಡ್ ಮಾಡಿಸಿಲ್ಲ ಅಂದರೆ ರೇಷನ್ ಕಾರ್ಡ್ ಮಾಡಿಸೋದಾಗಲಿ ಯಾವ ಒಂದು ಡಾಕ್ಯುಮೆಂಟ್ಸ್ ಬೇಕು ಮತ್ತು ನಿಮ್ಮ ಹೆಸರನ್ನು ಚೇಂಜ್ ಮಾಡಿಸ್ಕೊಳ್ಳೋದಕ್ಕೂ ಯಾವ ಡಾಕ್ಯುಮೆಂಟ್ಸ್ ಬೇಕು ಅಂತ ಕೂಡ ಇಲ್ಲಿ ತಿಳಿಸಿದ್ದಾರೆ. ವೀಕ್ಷಕರೇ, ಸರಿಯಾಗಿ ಕೇಳಿಸ್ಕೊಳ್ಳಿ. ಕುಟುಂಬದ ಸದಸ್ಯರ ಆಧಾರ್ ಕಾರ್ಡ್, ಕುಟುಂಬದ ಸದಸ್ಯರ ಜಾತಿ ಪ್ರಮಾಣ ಪತ್ರ. ಇನ್ನೂ ಒಂದು ಸರಿ ಹೇಳ್ತಾ ಇದ್ದೇನೆ ನಾನು, ಯಾಕಂದರೆ ಯಾರು ಕೂಡ ಸ್ವಲ್ಪ ಸ್ಕಿಪ್ ಸ್ಕಿಪ್ ಮಾಡಿ ನೋಡ್ತಾ ಇರ್ತೀರಾ, ಮುಂದುವರಿಸ್ಕೊಂಡು ನೋಡ್ತಾ ಇರ್ತೀರಾ ವಿಡಿಯೋನ, ಅವ್ರಿಗೆ ಅರ್ಥವಾಗಿರೋದಿಲ್ಲ. ಅದಕ್ಕೋಸ್ಕರ ನಾನು ಇನ್ನೂ ಒಂದು ಸರಿ ಹೇಳ್ತೇನೆ, ಸರಿಯಾಗಿ ಕೇಳಿಸ್ಕೊಳ್ಳಿ. ಕುಟುಂಬದ ಸದಸ್ಯರ ಆಧಾರ್ ಕಾರ್ಡ್, ಕುಟುಂಬ ಸದಸ್ಯರ ಜಾತಿ ಪ್ರಮಾಣ ಪತ್ರ, ಕುಟುಂಬ ಸದಸ್ಯರ ಆದಾಯ ಪ್ರಮಾಣ ಪತ್ರ, ಮಕ್ಕಳ ಜನನ ಪ್ರಮಾಣ ಪತ್ರ, ಮೊಬೈಲ್ ನಂಬರ್, ರೇಷನ್ ಕಾರ್ಡ್. ಹೌದು ವೀಕ್ಷಕರೇ, ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಬೇಕಂತ ಅನ್ಕೊಂಡಿರ್ತೀರಲ್ಲ, ಅವ್ರಿಗೆ ರೇಷನ್ ಕಾರ್ಡ್ ಬೇಕೇ ಬೇಕಾಗಿರ್ತದೆ. ಹೌದು ವೀಕ್ಷಕರೇ, ರೇಷನ್ ಕಾರ್ಡನ್ನು ನಂಬರ್ ಆದರೂ ಬೇಕಾಗಿರ್ತದೆ, ರೇಷನ್ ಕಾರ್ಡ್ ಜೆರಾಕ್ಸ್ ಆದರೂ ಬೇಕಾಗಿರ್ತದೆ, ಅಥವಾ ಒರಿಜಿನಲ್ ರೇಷನ್ ಕಾರ್ಡ್ ಬೇಕೇ ಬೇಕಾಗಿರುತ್ತದೆ. ಅದಕ್ಕೋಸ್ಕರ ನೀವು ತಿದ್ದುಪಡಿ ಮಾಡಿಸ್ಕೋಬೇಕಂದ್ರೆ ನೀವು ರೇಷನ್ ಕಾರ್ಡ್ ತಗೊಂಡು ಹೋಗಲೇಬೇಕಾಗುತ್ತದೆ. ಅದರ ಜೊತೆ ಮಕ್ಕಳ ಜನನ ಪ್ರಮಾಣ ಪತ್ರ, ಮೊಬೈಲ್ ನಂಬರ್ ಮತ್ತು ಅಗತ್ಯ ಇರುವ ಎಲ್ಲ ಡಾಕ್ಯುಮೆಂಟ್ಸನ್ನು ಕೂಡ ನೀವು ತೆಗೆದುಕೊಂಡು ಹೋಗಿ ಹೋಗಿ ಸರಿಯಾಗಿ ನೀವು ರೇಷನ್ ಕಾರ್ಡನ್ನು ಮಾಡಿಸಿ ಅಂತ ಕೂಡ ಇಲ್ಲಿ ಸರ್ಕಾರದಿಂದ ಆದೇಶವನ್ನು ಮಾಡಿದ್ದಾರೆ ಮತ್ತು ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಎಲ್ಲರೂ ಕೂಡ ಹೋಗಿ ನಿಮ್ಮ ರೇಷನ್ ಕಾರ್ಡನ್ನು ಮಾಡಿಸಿಕೊಳ್ಳಿ ಅಂತ ನಾನು ಮನವಿಯನ್ನು ಮಾಡ್ಕೊತೇನೆ. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.